Hi friends, welcome back to my channel. ಇವತ್ತಿನ ವ್ಲಾಗ್ನ ನಾನು ಸುಮಾರು ಒಂದು ಐದು ಗ ಐದೂವರೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನಾನು ವ್ಲಾಗ್ನ ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಇವತ್ತು ನಾನು ಬೆಳಗ್ಗೆ ತಿಂಡಿಗೆ ಚಪಾತಿ ಮತ್ತು capsicum masala curry ಮಾಡ್ತಾಯಿದ್ದೀನಿ. ಸೊ ನಿಮ್ಗೆ ಈ ಒಂದು ಮಸಾಲ ಕರಿನ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ದಿನ ಆಯಿತು ನಾನು ಮನೆ ವಿಡಿಯೋ ಅಂದರೆ ಡೈಲಿ ವ್ಲಾಗ್ನ ನಾನು ಮಾಡೇ ಇಲ್ಲ. ಬರೀ ಆಚೆ ಅಲ್ಲಿ ಇಲ್ಲಿ ಶಾಪಿಂಗ್ ಹೋಗೋದಾಗಿರ್ಬೋದು, ಬರೀ ಇದೇ ಥರ ಆಗೋಗ್ಬಿಟ್ಟಿದೆ. ದೇವಸ್ಥಾನಕ್ಕೆ ಹೋಗಿರ್ಬೋದು, ಬರೀ ಈ ಥರ ಔಟ್ಸೈಡ್ ಗೋಯಿಂಗ್ ಆಗೋಗ್ಬಿಟ್ಟಿದೆ. ಸೊ ಬನ್ನಿ, ಇವಾಗ ನಾನು ಹೇಗೆ ಮಾಡೋದು ಅಂತ ನಿಮ್ಗೆ ತೋರಿಸ್ತೀನಿ. ನಾನು ಆಲ್ರೆಡಿ ಕಡಲೆ ಬೀಜನ ಹುರ್ಕೊಂಡಿದ್ದೀನಿ ಮತ್ತು ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಗಸಗಸೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಇದನ್ನು ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲೂ ಅಷ್ಟೇ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಶುಂಠಿ ಇದಿಷ್ಟನ್ನ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಅಲ್ಲ. ಇವಾಗ ಈ ಎರಡನ್ನೂ ಮಿಕ್ಸ್ ಮಾಡಿ ನಾನು ಮಿಕ್ಸಿ ಜಾರ್ಗೆ ಹಾಕೋತೀನಿ. ಸ್ವಲ್ಪ ಚೆನ್ನಾಗಿ ಅದು ಪೇಸ್ಟ್ ಆಗಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿನೂ ಹಾಕ್ಬಾರ್ದು, ಸ್ವಲ್ಪನೂ ಹಾಕ್ಬಾರ್ದು, ಮೀಡಿಯಮಾಗಿ ಎಣ್ಣೆ ಹಾಕ್ಕೋಬೇಕು ಈ ಥರ ಗ್ರೇವಿಗೆಲ್ಲ. ಎಣ್ಣೆ ಹಾಕಿದ ತಕ್ಷಣ ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ, ಈರುಳ್ಳಿನ ಇದೇ ಸೈಜಲ್ಲಿ ಕಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ capsicum masala ಕರಿಗೆ. ಸೊ ಕ್ಯಾಪ್ಸಿಕಮ್ಮು ಕೂಡ ಇದೇ ಥರನೇ ಕಟ್ ಮಾಡ್ಕೋಬೇಕು.
ಕ್ಯಾಪ್ಸಿಕಮ್ ಯಾವ ರೀತಿ ಕಟ್ ಮಾಡ್ಕೋತೀವೋ ಈರುಳ್ಳಿನ ಅದೇ ರೀತಿ ಕಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ, ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ, ತಿನ್ನೋದಕ್ಕೂ ಬಾಯಿಗೆ ಸಿಗ್ತಾ ಇರುತ್ತೆ. ಸೊ ಇದು ಚೆನ್ನಾಗಿರುತ್ತೆ ಈ ಥರ ಕಟ್ ಮಾಡಿಕೊಂಡ್ರೆ. ಸಣ್ಣದಾಗಿ ಕಟ್ ಮಾಡಬಾರ್ದು, ಇಷ್ಟು ಮೀಡಿಯಮಾಗಿ. ಹಾಗೆ ನಾನು ಈರುಳ್ಳಿ ಹಾಕಿದ ತಕ್ಷಣ ಸ್ವಲ್ಪ ಹೊತ್ತು ಫ್ರೈ ಮಾಡಾದಮೇಲೆ ನಾನು ಕ್ಯಾಪ್ಸಿಕಮ್ ಹಾಕಿದ ತಕ್ಷಣವೇ ಉಪ್ಪು ಹಾಕಿದೆ, ಯಾಕೆಂದರೆ ಬೇಗ ಅದು ಫ್ರೈ ಆಗಲಿ ಅಂತ. ಇನ್ನೊಂದು ನಿಮ್ಗೆ ಹೇಳಬೇಕು, ನಾನು ಆಲ್ರೆಡಿ ನಿಮಗೆ ಲಾಸ್ಟ್ ತುಂಬ ಹಳೆಯ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ, ಒಂದು ಬೇರೆ ಕಾಫಿ ಪುಡಿ ನಿಮಗೆ ತೋರಿಸಿದ್ದೆ, ಅದು ಚೆನ್ನಾಗಿತ್ತು. ಬಟ್ ಅದಕ್ಕಿಂತ ಇದಂತೂ ಸೂಪರಾಗಿದೆ. ಕಾಂಟಿನೆಂಟಲ್ ಎಕ್ಸ್ಟ್ರಾ ಇನ್ಸ್ಟೆಂಟ್ ಕಾಫಿ ಮಾತ್ರ ತುಂಬ ಚೆನ್ನಾಗಿದೆ. ಸುಮಾರು ಇದನ್ನು ಎಷ್ಟು ಫೋರ್ ಫೈವ್ ಮಂತ್ಸಿಂದ ನಾನು ಯೂಸ್ ಮಾಡ್ತಾಯಿದ್ದೀನಿ. ಎಲ್ಲ ಕಾಫಿ ಪುಡಿಗಿಂತ ಈ ಕಾಫಿ ಅಂತೂ ಕಾಫಿ ಇನ್ಸ್ಟೆಂಟ್ ಕಾಂಟಿನೆಂಟಲ್ ಎಕ್ಸ್ಟ್ರಾ ಈ ಕಾಫಿ ಪುಡಿ ಅಂತೂ ಸೂಪರಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಇದನ್ನು ನಾವು ಟೇಸ್ಟ್ ಮಾಡಿ ಮತ್ತೆ ನಾವು ಬೇರೆ ಏನಾದರೂ ಟೇಸ್ಟ್ ಮಾಡಿದ್ರೆ ಒಂಥರ ಕುಡಿಯೋಕ್ಕೆ ಆಗಲ್ಲ, ಆ ಥರ ಅನಿಸುತ್ತೆ. ಬೇಕಾದ್ರೆ ನೀವು ಕೂಡ ಇದನ್ನು ಟೇಸ್ಟ್ ಮಾಡಿ ನೋಡಿ. ಈ ಕಾಫಿ ಪುಡಿ ತುಂಬ ಚೆನ್ನಾಗಿದೆ. ನಾನು ಯಾವಾಗಲೂ ಅಷ್ಟೇ, ಯೂಶ್ವಲಿ ನಾನು ಬೆಳಗ್ಗೆ ಹೊತ್ತು ಮುಕ್ಕಾಲು ಭಾಗ ತಿಂಡಿ ಆಯಿತು ಅನ್ನೋ ಅಷ್ಟರಲ್ಲಿ ನಮಗೆ ಕಾಫಿ ಕುಡಿಬೇಕು ಅನಿಸುತ್ತೆ. ಸೊ ಹಾಗೆ ಪಕ್ಕದಲ್ಲಿ ಕಾಫಿನೂ ಕೂಡ ಮಾಡಿಕೊಂಡೆ. ಬಟ್ ಇದು ಕ್ಯಾಪ್ಸಿಕಮ್ ಸ್ವಲ್ಪ ಫ್ರೈ, ಒಂದು ಮುಕ್ಕಾಲು ಭಾಗ ಫ್ರೈ ಆಗಿದ ತಕ್ಷಣ ನಾನು ಟೊಮೆಟೊ ಹಾಕ್ತೀನಿ. ಬೇಗನೆ ಟೊಮೆಟೊ ಹಾಕ್ಬಿಟ್ರೆ ಫ್ರೈ ಆಗೋಗ್ಬಿಡುತ್ತೆ. ಸೊ ಟೊಮೆಟೊ ಹಾಕಿ ಅದೊಂದು ಎರಡು ನಿಮಿಷ ಫ್ರೈ ಮಾಡಿದ ತಕ್ಷಣ ನಾನು ಧನಿಯಾ ಪುಡಿ, ಖಾರದ ಪುಡಿ ಮತ್ತು ಸಾಂಬಾರು ಪುಡಿ, ಅಂಗಡಿ ಸಾಂಬಾರು ಪುಡಿನ ಮತ್ತು ಅರಿಶಿನ ಇಷ್ಟನ್ನು ನಾನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋತೀನಿ. ಅದು ಕೂಡ ಒಂದು ಫೋರ್ ಫೈವ್ ಮಿನಿಟ್ಸ್ ಅದು ಕೂಡ ಫ್ರೈ ಮಾಡ್ಕೋತೀನಿ. ಅದಾದಮೇಲೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ, ಆವಾಗಲೇ ನಿಮಗೆ ಫಸ್ಟೇ ತೋರಿಸ್ದೆ. ಸೊ ಅಷ್ಟೆಲ್ಲ ಆ್ಯಡ್ ಮಾಡಿದ್ಮೇಲೆ ಚೆನ್ನಾಗಿ ಪೇಸ್ಟ್ ಆಗೋ ಥರ ರುಬ್ಬಿ ಅದನ್ನು ಸೈಡಲ್ಲಿ ಇಟ್ಕೊಂಡು ನೆಕ್ಸ್ಟು ನಾವು ಏನು ಆ್ಯಡ್ ಮಾಡ್ತೀವಲ್ವ ಖಾರದ ಪುಡಿ, ಧನಿಯಾ ಪುಡಿ ಅದೆಲ್ಲ ಫ್ರೈ ಆದಮೇಲೆ ಇದನ್ನು ಕೂಡ ಅದಕ್ಕೆ ಆ್ಯಡ್ ಮಾಡಿ ರುಬ್ಬಿರೋದು ಅದು ಸ್ವಲ್ಪ ಒಂದು ಎರಡು ನಿಮಿಷ ಅದು ಹಸಿ ವಾಸನೆ ಹೋಗಬೇಕು. ಕಾಯಿ ನಾನು ಕೊಬ್ಬರಿ ಹಾಕಿದ್ದೀನಿ, ಕಾಯಿ ಹಾಕ್ಬೋದು, ನಿಮ್ಮ ಇಷ್ಟ. ಕೊಬ್ಬರಿ ಇಷ್ಟಪಡೋರು ಕೊಬ್ಬರಿ ಹಾಕ್ಕೋಬೋದು. ಅದನ್ನೆಲ್ಲ ಹಾಕಿ ಅದನ್ನು ಒಂದು ಎರಡು ನಿಮಿಷ ಫ್ರೈ ಮಾಡಿದ ಮೇಲೆ ಅದರಲ್ಲಿ ಜಾರಲ್ಲಿ ಇರೋ ಅಂಥದ್ದನ್ನೆಲ್ಲ ತಕ್ಕೊಂಡು ನೀರು ಹಾಕ್ಕೊಂಡು ಅದರೊಳಗೆ ಹಾಕಿ ನಿಮ್ಗೆ ಎಷ್ಟು ಕನ್ಸ್ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಎಷ್ಟು ನೀರು ಬೇಕು ಇಲ್ಲ ಗಟ್ಟಿ ಬೇಕಾ ನೋಡಿಕೊಂಡು ಅದನ್ನು ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಆಯಿತು. ಹಾಕಿದ ತಕ್ಷಣ ಮುಗೀತು, capsicum masala curry ರೆಡಿ ಆಗುತ್ತೆ. ಸೊ ನೀವು ಈ ಥರ ಮಸಾಲ ಕರಿ ಆಗಿರ್ಬೋದು, ಆಮೇಲೆ ಬಸ್ಸಾರು, ಒಬ್ಬಟ್ಟಿನ ಸಾರು, ಈ ಥರದ್ದೆಲ್ಲದಕ್ಕೂ ಯೂಸ್ ಮಾಡಬೇಕಾದ್ರೆ ಕಾಯಿ ಬದಲಾಗಿ ನೀವು ಕೊಬ್ಬರಿ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬೇಕಾದ್ರೆ ಯೂಸ್ ಮಾಡಿ ನೋಡಿ. ಇದು ನನ್ನ ಅನುಭವ, ಬೇರೆಯವ್ರು ಹೇಳಿದರು ನನಗೆ, ಬಟ್ ನಾನು ಕೂಡ ಯೂಸ್ ಮಾಡಿರಲಿಲ್ಲ, ಈಗೀಗ ಯೂಸ್ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿದೆ. ಹಾಗೆ ಟೈಮ್ ಆಯಿತು, ಕಾಫಿ ಕುಡ್ದಿದ್ದ ತಕ್ಷಣವೇ ಇವತ್ತು ಯಾಕೋ ಗೊತ್ತಿಲ್ಲ, ಬೇಗ ಬೇಗ ಎಷ್ಟು ಬೇಗ ತಿಂಡಿ ಮಾಡ್ತಾಯಿದ್ರು ಟೈಮ್ ಹೋಗಿದೆ ಗೊತ್ತಾಗಲಿಲ್ಲ. ಸೊ ಕಾಫಿ ಕುಡ್ಕೊಂಡು ಕುಡ್ಕೊಂಡು ಐದು ನಿಮಿಷ ಕೂತ್ಕೊತಿದ್ದೆ ನಾನು ಯಾವಾಗಲೂ, ಬಟ್ ಐದು ನಿಮಿಷ ಕೂತ್ಕೊಳಕ್ಕೆ ಆಗಲಿಲ್ಲ ಇವತ್ತು. ಕಾಫಿ ಕುಡ್ದಿದ ತಕ್ಷಣ ನೆಕ್ಸ್ಟು ನನ್ನ ಮಗನಿಗೆ ಟೈಮ್ ಆಗೋಗ್ಬಿಡುತ್ತೆ ಅಂತ ಈ ಕಡೆ ಚಪಾತಿ ಅರಿಯೋದು, ಬೇಯಿಸೋದು, ಹಾಗೆ ಪಲ್ಯ ಕೂಡ ಹಾಕಿ. ಹೇಳಬೇಕು ಅಂದರೆ ಈ ಮಸಾಲ ಗ್ರೇವಿ ಈ ಥರ ನಾನು ಮಾಡಿದ್ರೆ ನಮ್ಮ ಪತಿಗೆ ಮತ್ತು ನಮ್ಮ ತೇಜುಗೆ ಅಷ್ಟಕ್ಕಷ್ಟೇ, ಅವ್ರೇನು ಅಷ್ಟೊಂದು ಇಷ್ಟಪಡೋಲ್ಲ, ಬಟ್ ನನಗಂತೂ ತುಂಬ ಇಷ್ಟ. ಸೊ ಯಾವಾಗಲೂ ಒಂದೇ ಥರ ಮಾಡಿ ಬೇಜಾರಾಗತ್ತಲ್ವ ಪಲ್ಯ, ಎಲ್ಲ ಥರನೂ ತಿನ್ನಬೇಕು ಅಂತ ಅಂದ್ಬಿಟ್ಟು ಅವ್ರಿಗೆ ಬೈದು ತಿನ್ನಲೇಬೇಕು ನಾನು ಮಾಡಿದ್ದೀನಿ ಅಂತ ಹೇಳಿ ಮಾಡಿ ಕೊಟ್ಟೆ. ನಮ್ಮ ತೇಜುಗೆ ಸ್ಕೂಲಲ್ಲಿ ಅವ್ನು ತೊಗೊಂಡು ಹೋಗ್ತಾನಲ್ಲ, ಅಲ್ಲೆಲ್ಲರೂ ಇಷ್ಟಪಡ್ತಾರೆ ನಾನು ಮಾಡೋ ಅಡುಗೆ, ನಮ್ಮ ಹುಡುಗರು ಅಂದರೆ ನಮ್ಮ Teju ಫ್ರೆಂಡ್ಸ್ ಎಲ್ಲ. ಬಟ್ ಇವನಿಗೆ ಒಂದೇ ಥರ ಪಲ್ಯ ಬೇಕು. ಯಾವ ಥರ ಅಂದರೆ ಈ ಥರ ಕಡಲೆ ಬೀಜ ಚಟ್ನಿ ಇರಬೇಕು, ತರಕಾರಿ ಪಲ್ಯ ಇಲ್ಲ ಹುಳ್ಳಿಕಾಯಿ ಪಲ್ಯ, ಈ ಥರ ಒಂದು ಎರಡು ಮೂರು ಪಲ್ಯ, ಕ್ಯಾರೆಟ್ ಪಲ್ಯ, ಇಷ್ಟಷ್ಟೇ ಅವ್ನು ಯೂಸ್ ಇಷ್ಟಪಡೋದು. ಬಟ್ ನನಗೇನು ಅಂದರೆ ಎಲ್ಲ ಥರನೂ ತಿನ್ನಬೇಕು, ಎಲ್ಲ ಥರ ತರಕಾರಿ ತಿನ್ನಬೇಕು ಅನ್ನೋದು ಇಷ್ಟ. ಈ ಥರ ನಮ್ಮನೆ ಮಕ್ಕಳು. ಸರಿ, ಅವ್ನಿಗೆ ಹಂಗೆ ಆಲ್ರೆಡಿ ಬಾಕ್ಸಿಗೆಲ್ಲ ರೆಡಿ ಮಾಡ್ತಾಯಿದ್ದೆ. ಇವಾಗ ಏನಾಗ್ಬಿಟ್ಟಿದೆ ಅಂದರೆ, ಹೋದ ವರ್ಷ ಎಲ್ಲ ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಟೈಮ್ ಇರ್ತಿತ್ತು Teju ಹೋಗಿ ಸ್ಕೂಲ್ಗೆ, ಆಮೇಲೆ ಚೋಟು ಹೋಗ್ತಿದ್ದ. ಬಟ್ ಇವಾಗ ಏನಾಗಿದೆ ಅಂದರೆ, Teju ಇನ್ನೂ ಓಡ್ತಾ ಇರ್ತಾನೆ ಶೂ ಹಾಕ್ಕೊಂಡು ರೆಡಿಯಾಗಿ ತಿಂಡಿ ತಿಂದು, ತಕ್ಷಣವೇ ಚೋಟು ಕೂಡ ರೆಡಿ ಮಾಡಿಸ್ಲೇಬೇಕು, ಆ ಥರ ಆಗೋಗ್ಬಿಟ್ಟಿದೆ ಇವಾಗ ನನಗೆ. ಸೊ ಇಷ್ಟೆಲ್ಲ ಬೇಗ ಬೇಗ ಎಲ್ಲ ಮಾಡಿ, ನೆಕ್ಸ್ಟ್ ನಮ್ಮ ಚೋಟು ವಿಷಯ ನಿಮಗೆ ಗೊತ್ತು, ಬೇಗ ಬೇಗ ತಿನ್ನಲ್ಲ, ಅವನದೊಂದು ಒಂದು ಹಾಫ್ ಆನ್ ಅವರ್ ಅಂತೂ ಬೇಕೇ ಬೇಕು ಟೈಮು. ಸೊ ಅವನಿಗೆಲ್ಲ ರೆಡಿ ಮಾಡಿ ಕೊಟ್ಟು ಕಳಿಸ್ದೆ. ಹಾಗೆ ನಮ್ಮ ಅಪ್ಪಾಜಿ ನಮ್ಮ ಅಮ್ಮಂಗೂ ಕೊಟ್ಟು ಕಳಿಸ್ದೆ, ಓ ಅಂತ ವೇ ಹೋಗ್ಬೇಕಾದ್ರೆ ಕೊಟ್ಬಿಡು ಮಗನೇ ಅಂತ ಅಂದ್ಬಿಟ್ಟು. ನಮ್ಮ ಮನೇಲಿ ಇನ್ನೊಂದೇನು ಅಭ್ಯಾಸ ಅಂದರೆ, ತುಂಬ ಹಿಂದೆ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ ಅಂದ್ಕೋತೀನಿ, ಮರ್ತುಬಿಟ್ಟಿದ್ದೀನಿ. ನಮ್ಮ ಮನೇಲಿ ನಮ್ಮ ಏನೇ ತಿಂಡಿ ಮಾಡಿದ್ರು ನಮ್ಮ ಮನೆಯವರು ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ ದೇವ್ರಿಗೆ ಕೈ ಮುಗಿದು ಅವರು ಪಾರಿವಾಳಕ್ಕೆ ಮತ್ತು ಕಾಗೆಗೆ ಅಂದರೆ ಪಕ್ಷಿಗಳಿಗೆ ಊಟ ಹಾಕೋವಂಥದ್ದು ಅಭ್ಯಾಸ ನಮ್ಮ ಪತಿಯವ್ರಿಗೆ. ಸೊ ಏನೇ ಮಾಡಿದ್ರು ಫಸ್ಟ್ ಅದಕ್ಕೆ ಸ್ವಲ್ಪ ತೆಗ್ದಿಟ್ಬಿಡ್ತೀವಿ. ನಮ್ಮ ಮನೆಯವರು ಒಂದು ಐದು ಹತ್ತು ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಅಂದರೆ ಲೇಟ್ ಆಗಿಬಿಡುತ್ತೆ ಒಂದೊಂದು ಸರಿ ಐದು ಹತ್ತು ನಿಮಿಷ ಸ್ನಾನ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಟೈಮ್ ಆದ್ರೂ ಅವ್ರಿಗೆ ಗೊತ್ತಿರಲ್ಲ ಇದೇ ಟೈಮಿಗೆ ನಾನು ದಿನ ಊಟ ಹಾಕ್ತಿದ್ದೆ ನನ್ನ ಪಕ್ಷಿಗಳಿಗೆ ಅಂತ. ಬಟ್ ಪಕ್ಷಿಗಳಿಗೆ ಮಾತ್ರ ಅದೇ ಕರೆಕ್ಟ್ ಟೈಮ್ಗೆ ಹಾಜರಾಗಿರುತ್ತೆ. ನಮ್ಮ ಮನೆ ಮುಂದೆ ಎಲ್ಲ ಬಂದ್ಬಿಟ್ಟು ಕಾಯ್ತಾ ಇರ್ತವೆ ಪಕ್ಷಿಗಳು, ಇನ್ನೂ ಊಟ ಹಾಕಿಲ್ಲ ಇವರು <laughs> ಅಂತ ಅಂದ್ಬಿಟ್ಟು. ಸೊ ಅಷ್ಟರಲ್ಲಿ ಎಲ್ಲ ಆಯಿತು. ನಮ್ಮ ಚೋಟು ಕೂಡ ಹೊರಟ ಸ್ಕೂಲ್ಗೆ. ನಮ್ಮ ಚೋಟು ಮೇಲೆ ಸಿಕ್ಕಾಪಟ್ಟೆ ನನಗೆ ತುಂಬಾ ಅದೇನೋ ಅಟ್ಯಾಚ್ಮೆಂಟ್ ಜಾಸ್ತಿ. ಅವ್ನು ಹೋಗ್ಬೇಕಾದ್ರೆ ಅವನಿಗೂ ಅಷ್ಟೇ ನನಗೂ ಅಷ್ಟೇ ಮುತ್ತು ಕೊಟ್ಟು ಮುದ್ದಾಡಿನೇ ಕಳಿಸೋದು ಸ್ಕೂಲ್ಗೆ. ಹಾಗೆ ಇದೊಂದು ವಿಡಿಯೋ ಯಾವುದಪ್ಪ ಅಂದರೆ ಹೇಳಬೇಕು ಅಂದರೆ, ಅವತ್ತಿನ ದಿವಸ ಅಂದರೆ ನಾನು ಇವಾಗ ವ್ಲಾಗ್ನ ಶುರು ಮಾಡಿದ್ದೀನಲ್ಲ ಆವಾಗಲೇ, ಅದಕ್ಕೂ ಹಿಂದಿನ ದಿವಸದ ವ್ಲಾಗ್ ಇದು. ಅವತ್ತು ನಾನು ನನ್ನ ಫ್ರೆಂಡ್ಸ್ ಅಂದರೆ ನಿಮ್ಗೆ ಆಲ್ರೆಡಿ ನಿಮಗೆ ಗೊತ್ತಿದೆ, ಫೆಬೆಲಾ, ಪವಿತ್ರ ಇವರೆಲ್ಲ ಗೊತ್ತು. ಅವತ್ತೊಂದು ಸರಿ ನಾವು ರೀಲ್ಸ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ನಾವು ರೈಲ್ವೆ ಸ್ಟೇಷನ್ಗೆ ಹೋಗಿದ್ವಿ. ಸೊ ಮತ್ತೆ ಇನ್ನೊಂದು ರೀಲ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಫೆಬ್ಲನ್ ಮನೆಗೆ ಹೋಗಿ ಒಟ್ಟಿಗೆ ಸೇರಿದ್ದೀವಿ. ಫೆಬೆಲಾ, ಪವಿತ್ರ ಇವರು ನನ್ನ ಸ್ಕೂಲ್ ಫ್ರೆಂಡ್ಸು, ನಿಮಗೆ ಗೊತ್ತೇ ಇದೆ. ಸೊ ಇನ್ನು ಮಿಕ್ಕಿದಿರ ಇಲ್ಲಿದ್ದಾಳಲ್ಲ ಸುಧಾ ಅಂತ, ಇವಳು ಬಂದು ಫೆಬಲ್ ಅವ್ರ ಮನೆ ಹತ್ರ ಇರೋದು. ಸೊ ನಾವು ಮೂರು ಜನ ಅಂತೂ ಸ್ಕೂಲ್ ಡೇಸಿಂದ ಫ್ರೆಂಡ್ಸು, ಸ್ಕೂಲ್ ಫ್ರೆಂಡ್ಸು ನಾವೆಲ್ಲ. ಸೊ ಹೊರಟ್ವಿ ಒಂದು ಪಾರ್ಕಿಗೆ ಹೋಗೋಣ ಅಂತ ಅಂದ್ಬಿಟ್ಟು. ಫಸ್ಟು ನಮ್ಮದು ಏನು ಐಡಿಯಾ ಇತ್ತು ಅಂದರೆ, ಸೊ ಅದೇನೋ ಗುಟ್ಟೆ ಅಂತ ಕರೀತಾರೆ, ನಮ್ಮ ಮನೆ ಹತ್ರ ಇದೆ. ಸೊ ಅಲ್ಲಿಗೆ ಹೋಗೋಣ, ಅಲ್ಲೆಲ್ಲ ಚೆನ್ನಾಗಿದೆ ಅಂತ ಹೇಳಿದ್ಲು. ಬಟ್ ಅಲ್ಲಿ ಓಪನ್ ಇರಲಿಲ್ಲ. ಹಂಗಾಗಿ ಇಲ್ಲಿ ನಮ್ಮ ಇದು ನಮ್ಮ ಮನೆ ಹತ್ರನೇ ಇದೆ, ಅಂದರೆ ನಮ್ಮ ಮನೆ ಪಕ್ಕಕ್ಕೆ ಅಂತ ಹೇಳ್ಬೋದು, ಪಕ್ಕದ ರೋಡ್ ಸ್ವಲ್ಪ ದೂರದಲ್ಲಿ ಪಾರ್ಕ್ ಇದೆ. ಸೊ ಅಲ್ಲಿ ಯಾವಾಗಲೂ ನಾವು ಯೂಶ್ವಲಿ ನೋಡಿದಾಗ, ನಾನು ಮತ್ತು ನನ್ನ ಫ್ರೆಂಡ್ ಒಂದ್ಸರಿ ನೋಡಿದಾಗ ಯಾರೂ ಇರ್ತಿರ್ಲಿಲ್ಲ ಪಾರ್ಕಲ್ಲಿ, ಫುಲ್ ಸೈಲೆಂಟಾಗಿರ್ತಿತ್ತು. ಸೊ ಇಲ್ಲಿ ಯಾರೂ ಇರಲ್ಲ, ಇಲ್ಲಿ ರೀಲ್ಸ್ ಮಾಡ್ಬೋದು ಅಂತಂದ್ಬಿಟ್ಟು ಇಲ್ಲಿಗೆ ಬಂದ್ವಿ. ಸೊ ನಮ್ಮನ್ನು ಕಾರಲ್ಲಿ ಇಳಿಸ್ಬಿಟ್ಟು ನನ್ನ ಫ್ರೆಂಡ್ ಮತ್ತೆ ಫೆಬೆಲಾ ಅವಳು ಇನ್ನೊಬ್ರನ್ನ ಕರ್ಕೊಂಬರೋಕ್ಕೆ ಅಂತ ಹೋದ್ಲು. ಅಷ್ಟರಲ್ಲಿ ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ಅವಳು ನಮ್ಮ ಪವಿತ್ರ, ಅವಳು ಸಿಂಗಲಾಗಿ ವಿಡಿಯೋ ಮಾಡ್ಕೊಳಕ್ಕೆ ಅಂತ ಅವಳು ಟ್ರೈ ಮಾಡ್ತಾಯಿದ್ಲು. ಅಷ್ಟರಲ್ಲಿ ನಾನು ಕೂಡ ನಾನು ವಿಡಿಯೋ ಮಾಡಿಕೊಂಡು ಆ ಕಡೆ ಈ ಕಡೆ ಪಾರ್ಕಲ್ಲಿ ಯಾರಿದ್ದಾರೆ ಯಾರಿಲ್ಲ ಅಂತ ಅಂದ್ಬಿಟ್ಟು ಹಾಗೆ ನೋಡ್ತಾಯಿದ್ದೆ. ಯಾವ ಕಡೆ ಪಾರ್ಕಿಗೆ ಹೋಗಬೇಕು, ಯಾವ್ದು ಚೆನ್ನಾಗಿದೆ ರೀಲ್ಸ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಗೆಸ್ ಮಾಡ್ತಾಯಿದ್ವಿ. ಸೊ ಇವು ಇದರಲ್ಲಿ ಈ ವಿಡಿಯೋದಲ್ಲಿ ಹೇಳಬೇಕು ಅಂತ ಅಂದರೆ, ಫೆಬಲ್ ನನಗೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಅವ್ರ ಮನೆಗೆ ಹೋದಾಗ ಕಾಫಿ ಮಾಡೋಕ್ಕೆ ಅವಳು ಬರಲ್ಲ, ಅವಳಿಗೆ ಕಾಫಿ ಮಾಡೋದಕ್ಕೆ ಕೊಳ್ದಪ್ಲೆಲಿ ಕಾಫಿ ಮಾಡಿದ್ಲು ಅಂತ ಅವಳಿಗೆ ಹೇಳಿದ್ದಲ್ವ. ಸೊ ಅದೇ ಒಂದು ಜಿದ್ದಿಟ್ಕೊಂಡು, ಜಿದ್ದು ಅಂದರೆ ಟಾರ್ಗೆಟ್ ಮಾಡಿಕೊಂಡು ನನಗೇನು ಹೇಳ್ತಿದ್ದಾಳೆ ಅಂತ ಅಂದರೆ, ನಾನು ತುಂಬ ಮಾತಾಡ್ತೀನಂತೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ಲು ಈ ವಿಡಿಯೋದಲ್ಲಿ. ನಿಜ ಅವಳು ಹೇಳೋಳು, ನೀನು ಸ್ಕೂಲಲ್ಲಿದ್ದಾಗ ಎಲೆಮರೆ ಕಾಯಿ ಥರ ಇದ್ದೆ ನೀನು, ಈಗ ತುಂಬ ಮಾತಾಡೋದು ಕಲ್ತ್ಬಿಟ್ಟಿದ್ಯಾ, ಅದಕ್ಕೆ ಈ ವಿಡಿಯೋದಲ್ಲಿ ನಿನ್ನ ಬಗ್ಗೆ ಹೇಳ್ತಾ ಇದ್ದೀನಿ. ನಾನು ಹೇಳ್ತಾ ಇದ್ದೆ, ಏನೇ ನೀನು ನನ್ನ ವಿಡಿಯೋದಲ್ಲಿ ನನ್ನೇ ಮರ್ಯಾದೆ ತೆಗಿತಿದ್ಯಾ ಅಂತ ಅಂದರೆ, ಹೌದು ಮತ್ತು ನೀನು ನಂದು ಕೊಳ್ದಪ್ಲೇಲಿ ಕಾಫಿ ಮಾಡಿದ್ದೀನಿ, ಕಾಫಿ ಮಾಡೋಕ್ಕೆ ಬರಲ್ಲ ಅಂತ ರೇಗಿಸಿದ್ದೆ ಅದಕ್ಕೋಸ್ಕರ ಅಂತ ಹೇಳ್ತಾ ಇದ್ಲು. ಅಲ್ಲಿ ಕೂತಿರೋರು ಫೆಬಲಂಗೆ ವಾರ್ಗಿತ್ತಿ ಆಗಬೇಕು, ಅಂದರೆ ಅವರ ಭಾವನ ಹೆಂಡತಿ. ಹೇಳಬೇಕು ಅಂದರೆ ಅವತ್ತಿನ ದಿವಸ ಅವರೇ ನಮ್ಮ ಕ್ಯಾಮ್ರಾಮ್ಯಾನು. ಲಾಸ್ಟ್ ಟೈಮ್ ಬಂದಿದ್ದ ಹುಡುಗ ಕ್ಯಾಮ್ರಾಮ್ಯಾನ್, ಪಾಪ ಆ ಹುಡ್ಗಂಗೆ ಗೊತ್ತಿರಲಿಲ್ಲ ನಾವು ಸಡನ್ನಾಗಿ ಪ್ಲ್ಯಾನ್ ಮಾಡಿ ಹೊರಟ್ವಿ ಅಂತ, ಆ ಹುಡ್ಗ ಬರಲಿಲ್ಲ. ಸೊ ನಾವು ಕೂಡ ಆ ಹುಡ್ಗ ಹೇಳಿದ್ನಂತೆ ಟೂ ಅವರ್ಸ್ ವೆಯ್ಟ್ ಮಾಡಿ ಅಕ್ಕ ಬರ್ತೀನಿ ಅಂತ, ಬಟ್ ನಮಗೆ ವೆಯ್ಟ್ ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ. ಹಂಗಾಗಿ ಅವ್ರು ವಾರ್ಗಿತ್ತಿನೇ ಕರ್ಕೊಂಬಂದ್ವಿ. ನಮ್ಮ ಫೆ ಇಲ್ಲೆಲ್ಲ ನಾವು ಸ್ವಲ್ಪ ರೀಲ್ಸ್ ಮಾಡಿಬಿಟ್ಟು ಹಾಗೆ ಕೂತಿದ್ವಿ. ಫೆಬೆಲ್ಲ ಅವ್ರ ಮಗಳನ್ನ ಕರ್ಕೊಂಬರೋಕ್ಕೆ ಸ್ಕೂಲಿಂದ ಕರ್ಕೊಂಬರೋಕ್ಕೆ ಟೈಮ್ ಆಯಿತು ಅಂತ ಆನ್ the way ಅಲ್ಲೇ ಹತ್ತಿರ ಇರೋದು. ಸೊ ಅವಳು ಅಲ್ಲಿಗೆ ಹೋಗಿದ್ಲು. ಅವಳು ಬರೋವರೆಗೂ ನಾವು ವೆಯ್ಟ್ ಮಾಡ್ತಾಯಿದ್ವಿ. ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ ನಾವು ಮಾಡಿರೋ ರೀಲ್ಸ್ ಎಲ್ಲ. ನಮ್ಮದು ಇನ್ನೊಂದೇನು ಅಂದರೆ, ನಾವು ಏನೇ ರೀಲ್ಸ್ ಮಾಡಿದ್ರು ಅದು ಎಡಿಟ್ ಮಾಡಿ ಕ್ಲೀನಾಗಿ ಹಾಕೋ ಅಂಥದ್ದು ಕ್ರೆಡಿಟ್ ಎಲ್ಲ ಫೆಬಲಂಗೆ ಹೋಗಬೇಕು. ಯಾಕೆಂದರೆ ಅವಳಿಗೆ ತುಂಬ ಚೆನ್ನಾಗಿದೆ, ಅವಳಿಗೆ ಐಡಿಯಾ ಇದ್ದಲ್ಲಿ ರೀಲ್ಸಲ್ಲಿ ಎಡಿಟ್ ಮಾಡಿ ಹಾಕೋದ್ರಲ್ಲಿ ಐಡಿಯಾ ಫೆಬಲಂಗೆ ಹೋಗಬೇಕು, ತುಂಬ ಚೆನ್ನಾಗಿ ಮಾಡ್ತಾಳೆ ಅವಳು. ಸೊ ಮಗಳು ಕರ್ಕೊಂಡು ಅವಳು ಕೂಡ ಬಂದಳು. ಅವಳಿಗೆ ಗೊತ್ತಿಲ್ಲ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ಅವಳು ನೋಡಿಬಿಟ್ಟು ಆ ಥರ ಫೋಸ್ ಕೊಡ್ತಾ ಇದ್ದಾಳೆ. ಆಮೇಲೆ ನೆಕ್ಸ್ಟ್ ಹೆಂಗೂ ನಾವು ಮೂರು ಜನ ಮತ್ತೆ ಸೇರಿದ್ದೀವಿ ಅಂತ ಅಂದ್ಬಿಟ್ಟು ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ, ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ. ಆ ವಿಡಿಯೋ ಮಾಡ್ಕೊಂಡು ನೆಕ್ಸ್ಟ್ ನಮ್ಮದೆಲ್ಲ ಆಯಿತು ವಿಡಿಯೋ, ಮನೆಗೆ ಹೊರಟ್ವಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ bye, see you, take care. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye, see you.